ಹಾಯ್ ಎಲ್ರಿಗೂ, welcome back to Chaya Vasanth YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇದು ನಮ್ಮೂರ ಜಾತ್ರೆದು ವೀಡಿಯೋಸು ಇವತ್ತು ಹಾಕ್ತಾ ಇರೋದು ನಾನು. ಮೂರು ದಿವಸಗಳ ಕಾಲ ಜಾತ್ರೆ ನಡೆಯುತ್ತೆ. ಶುಕ್ರವಾರ, ಶನಿವಾರ, ಭಾನುವಾರ ಮೂರು ದಿವಸ ಜಾತ್ರೆ ಆಗುತ್ತೆ. ಅದರಲ್ಲಿ ಇದು ಶುಕ್ರವಾರ ನೈಟು ದೇವರು ಕುಣಿಸ್ತಾ ಇರೋದು. ಮತ್ತು ಊರಲ್ಲಿರೋ ಹೆಣ್ಮಕ್ಳುಗಳೆಲ್ಲ ಸ್ಯಾರಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಡ್ರೆಸ್ ಮಾಡಿಕೊಂಡು ದೇವಸ್ಥಾನದ ಹತ್ರ ನೈಟು ಆರತಿನ ಮಾಡ್ಕೊಂಡು ಹೋಗ್ತಾರೆ. ಕಡಲೆ ಹಿಟ್ಟಲ್ಲಿ ಆರತಿನ ಮಾಡೋದು. ನಮ್ಮ ಅನ್ವಿಕಾ ಮತ್ತು ನನ್ನ ತಂಗಿ ಮಗಳು ಜಾನು ಅಂತ ಹೇಳಿ ಅವರಿಬ್ಬರು ಕೂಡ ಆರತಿನ ಇಟ್ಕೊಂಡು ಹೋಗಿದ್ರಂತೆ. ನಾನು ಶುಕ್ರವಾರ ನೈಟು ಊರಿಗೆ ಹೋಗೋಕ್ಕಾಗಲಿಲ್ಲ. ಇದು ನನ್ನ ತಂಗಿ ವೀಡಿಯೋಸ್ನ ಮಾಡ್ಕೊಂಡಿದ್ಲು. ಅದು ನನ್ನ ತಂಗಿ ನನಗೆ ವೀಡಿಯೋಸ್ನ ಸೆಂಡ್ ಮಾಡಿದ್ಲು. ಅವಳಿಗೂ ಕೂಡ thanks ಹೇಳ್ತೀನಿ ನನ್ನ ತಂಗಿಗೆ. ನನ್ನ ತಂಗಿ ಮಗಳು ನಾನು ಆರತಿನ ಇಟ್ಕೊಳ್ಳಲ್ಲ ಅಂತ ಹೇಳಿದ್ಲು ಅಂತ ಹೇಳ್ಬಿಟ್ಟು ಅನ್ವಿಕಾಗೆ ಅಂತ ಹೇಳ್ಬಿಟ್ಟು ಒಂದು ಆರತಿನ ನಮ್ಮಮ್ಮ ರೆಡಿ ಮಾಡಿದ್ರಂತೆ. ದೇವಸ್ಥಾನದ ಹತ್ರ ಹೋದಾಗ ಎಲ್ಲರೂ ಚಿಕ್ಕ ಮಕ್ಕಳು ಕೂಡ ಆರತಿ ಎಲ್ಲ ಇಟ್ಕೊಂಡಿದ್ದನ್ನು ನೋಡಿಬಿಟ್ಟು ನನ್ನ ತಂಗಿ ಮಗಳು ನನಗೂ ಬೇಕು ಅಂತೇಳಿ ದೇವಸ್ಥಾನದ ಹತ್ರ ಹೋದ್ಮೇಲೆ ಹಠ ಮಾಡ್ತಿದ್ಲಂತೆ. ಅದಕ್ಕೆ ಅವಳ ಕೈಲಿ ಸ್ವಲ್ಪ ಹೊತ್ತು, ಇವಳ ಕೈಲಿ ಸ್ವಲ್ಪ ಹೊತ್ತು ಹೀಗೆ ಮಾಡಿ ನಮ್ಮಮ್ಮ ಇಬ್ಬರ ಕೈಲೂ ಆರತಿನ ಕೊಟ್ಟು ಸಮಾಧಾನ ಮಾಡಿದ್ರಂತೆ. ಹಾಗಂತ ನನ್ನ ತಂಗಿನೂ ಹೇಳ್ತಾಯಿದ್ಲು, ನಮ್ಮಮ್ಮ ಕೂಡ ಹಾಗಂದರು. ಬೇ ನೋಡಿ, ಇದು ಕೆಂಡದ ಗುಂಡಿ ಮುಂದೆ ದೇವ್ರನ್ನ ಕರ್ಕೊಬರ್ತಾ ಇದ್ದಾರೆ. ಆ ದೇವಸ್ಥಾನದ ಮುಂದ್ಗಡೆನೇ ಇರೋದು. ಇದನ್ನು ಕೆಂಡ ಎಲ್ಲ ಮುಗಿದ ಮೇಲೆ ಟೈಲ್ಸ್ ಕಲ್ಲಲ್ಲಿ ಮುಚ್ಚಿಬಿಡ್ತಾರೆ. ಮತ್ತು ನೆಕ್ಸ್ಟ್ ಇಯರೇ ತೆಗಿಯೋದು. ಅದು ಪೂಜೆ ಮಾಡ್ತಾ ಇರೋದು ಇವಾಗ ಕೆಂಡನ ಮಾಡೋಕೆ ಅಂತ ಹೇಳಿ. ಶುಕ್ರವಾರ ನೈಟು ಹೀಗೆ ಆರತಿಗಳೆಲ್ಲ ಮಾಡಿಕೊಂಡು ಆ ದೇವರಿಗೆ ಎಲ್ಲರೂ ಕೂಡ ಆರತಿನ ಮಾಡಿ ಆದಮೇಲೆ ದೇವರು ಉತ್ಸವ ಬರುತ್ತೆ. ಮತ್ತು ನಮ್ಮ ಊರಲ್ಲಿರೋದು ಕರಿಯಮ್ಮ ದೇವಿ. ಇದು ದೇವ್ರು ಇವಾಗ ಕುಣಿಸ್ತಿದ್ದಾರಲ್ಲ ಅದು ಕರಿಯಮ್ಮ ದೇವಿ. ಮತ್ತು ಭೂತಪ್ಪ, ವೀರಭದ್ರ ಸ್ವಾಮಿ ಮೂರು ದೇವರು ಇದೆ. ಮತ್ತು ಬಸವೇಶ್ವರ ದೇವರು ಕೂಡ ಇದೆ. ಅದರಲ್ಲಿ ಕರಿಯಮ್ಮ ದೇವಸ್ಥಾನ ಒಂದು, ಭೂತಪ್ಪ ದೇವಸ್ಥಾನ ಒಂದು, ಬಸವೇಶ್ವರ ದೇವಸ್ಥಾನ, ಮೂರು ದೇವಸ್ಥಾನ ಇದೆ ನಮ್ಮ ಊರಲ್ಲಿ. ನೈಟು ಊರಿನ ಜನಕ್ಕೆ ಎಲ್ರಿಗೂ ಕೂಡ ನೈಟ್ ಕೂಡ ಅಡುಗೆನ ಅಲ್ಲೇ ಮಾಡಿಸಿದ್ರಂತೆ ದೇವಸ್ಥಾನದ ಹತ್ರ. ನೈಟ್ ಮನೆಯಲ್ಲಿ ಯಾರು ಕೂಡ ಅಡುಗೆ ಮಾಡಿಲ್ಲ. ದೇವರೆಲ್ಲ ಕುಣಿಯೋದನ್ನು ನೋಡಿ ಜನಗಳೆಲ್ಲ ಅಲ್ಲೇ ಊಟ ಮುಗಿಸ್ಕೊಂಡಿದ್ದಾರೆ. ಮತ್ತು ಉತ್ಸವ ಹೊರಡೋದು ಹೊರಟ ಮೇಲೆ ಕೆಂಡದ ಗುಂಡಿನ ದೇವಸ್ಥಾನದ ಮುಂದ್ಗಡೆನೇ ಇರೋದು ಕೆಂಡದ ಗುಂಡಿ. ದೇವರುಗಳೆಲ್ಲ ಉತ್ಸವ ಹೊರಟ ಮೇಲೆ ಅದನ್ನೆಲ್ಲ ತೆಗೆದುಬಿಟ್ಟು ಅಲ್ಲಿ ಕೆಂಡನ ಮಾಡೋದು.
ನೋಡಿ, ಇದು ಬೆಳಗ್ಗೆ ದೇವರು ಕೆಂಡದ ಗುಂಡಿ ಹತ್ರ ಬಂದಾಗ ವೀಡಿಯೋ ಮಾಡಿರೋದು. ನಾವು ಬೇಗ ಕೆಂಡ ಮುಗ್ದೋಗ್ಬಿಟ್ಟಿರುತ್ತೆ ಅಂತ ಅಂದ್ಕೊಂಡಿದ್ವಿ, ಆದರೆ ಇದೇ ಫಸ್ಟ್ ಟೈಮು ಹತ್ತು ಗಂಟೆ ಆಗೋಗಿತ್ತು ಕಣ್ ಕೆಂಡ ತುಳಿಯೋಕ್ಕೆ ದೇವ್ರುಗಳೆಲ್ಲ ಬರೋ ಅಷ್ಟರಲ್ಲಿ. ನಾವು ಬೆಳಗ್ಗೆ ಎದ್ದು ಶನಿವಾರ ಅಲ್ವಾ, ವಾರ ಮುಗಿಸ್ಕೊಂಡು ನಾವು ಊರಿಗೆ ಬರೋ ಅಷ್ಟರಲ್ಲಿ ಕೆಂಡ ಮುಗ್ದೋಗ್ಬಿಟ್ಟಿರುತ್ತೆ ಅಂತ ಅಂದ್ಕೊಂಡಿದ್ವಿ. ಆದರೆ ಮುಗ್ದಿರಲಿಲ್ಲ. ಆಗಷ್ಟೇ ದೇವ್ರುಗಳೆಲ್ಲ ಇನ್ನೂ ಕೆಂಡದ ಹತ್ರ ಬಂದಿದ್ವು. ದೇವರೆಲ್ಲ ಕೆಂಡ ತುಳಿಯೋದನ್ನು ಮಾತ್ರ ಯಾವುದನ್ನು ವೀಡಿಯೋ ಮಾಡೋಕ್ಕೂ ಆಗಲಿಲ್ಲ. ತುಂಬಾ ಜನಗಳಿದ್ದರು. ಅದ್ರ ಮಧ್ಯೆ ನಾವು ಮೊಬೈಲ್ ಹಿಡ್ಕೊಂಡು ವೀಡಿಯೋ ಮಾಡೋದು ಇದೆಲ್ಲ ಆಗಲೇ ಇಲ್ಲ ನನಗಂತೂ. ಇದರಲ್ಲೂ ಆದಷ್ಟು ನನ್ನ ತಂಗಿನೇ ವೀಡಿಯೋಸ್ನ ನನಗೆ ಶೇರ್ ಮಾಡಿರೋದು. ಕೆಂಡದ್ದಂತೂ ಜಾಸ್ತಿ ವೀಡಿಯೋನ ಮಾಡೋಕ್ಕೆ ಆಗಲಿಲ್ಲ, ಯಾಕಂದರೆ ಕೆಂಡದ ಸುತ್ತಲೂ ಜನ ತುಂಬಾ ಇದ್ದರು. ಅದಕ್ಕೋಸ್ಕರ ನಾನು ನನ್ನ ತಂಗಿ ಇಬ್ಬರೂ ಕೆಂಡನ ತುಳಿಲಿಲ್ಲ ಅಷ್ಟೇ. ನಮ್ಮಮ್ಮ, ಅಪ್ಪ ಮತ್ತು ನನ್ನ ತಂಗಿ ಪಾಪು ಚಿಕ್ಕವಳು ಅವಳನ್ನ ಮತ್ತು ನನ್ನ ಮಗ ನಿಹಾಲನ್ನು ಇಬ್ಬರನ್ನೂ ಕೂಡ ನಮ್ಮಪ್ಪ ಎತ್ಕೊಂಡು ಕೆಂಡನ ತುಳಿಸಿದ್ರು. ಮತ್ತು ನನ್ನ ತಂಗಿ ಮಗಳು ಜಾನು ಕೂಡ ಕೆಂಡನ ತುಳಿಲಿಲ್ಲ. ನಾನೇ ಬೇಡ ಬಿಡಿ, ಅವ್ರು ದೊಡ್ಡವರು, ಪರವಾಗಿಲ್ಲ ಅಂತ ಹೇಳ್ತಾ ಇದ್ದೆ. ಆದರೆ ಅನ್ವಿಕಾ ಇಲ್ಲ, ನಾನು ಕೆಂಡ ತುಳಿಲೇಬೇಕು ಅಂತ ಹೇಳಿ ಹಠ ಮಾಡಿ ಅವರಪ್ಪನ ಕರ್ಕೊಂಡು ಹೋದ್ಲು. ಅವರಪ್ಪ ಅವಳಿಂದ ಅವರಪ್ಪ ಕೂಡ ಕೆಂಡ ತುಳಿದ್ರು. ಅವರು ಯಾವ ವರ್ಷವೂ ನಮ್ಮೂರಲ್ಲಿ ಕೆಂಡನ ತುಳಿದಿರಲಿಲ್ಲ. ಈ ವರ್ಷ ಅನ್ವಿಕಾ ಕರ್ಕೊಂಡೋಗಿ ಅನ್ವಿಕನಿಗೋಸ್ಕರ ಅವರು ಕೂಡ ಕೆಂಡ ತುಳಿದ್ರು. ಅದು ಯಾವುದನ್ನು ಕೂಡ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಮತ್ತು ನಾನು ಯೂಟ್ಯೂಬ್ ಮಾಡ್ತಾಯಿದ್ದೀನಿ ಅಂತೇಳಿ ನನ್ನ ರಿಲೇಟಿವ್ಸ್ಗೆ ಎಲ್ರಿಗೂ ಗೊತ್ತಾಗಿರೋದ್ರಿಂದ ಊರಲ್ಲಿ ನನ್ನನ್ನು ಯಾರೇ ನೋಡಿದ್ರು ಕೂಡ ಯೂಟ್ಯೂಬ್ಗೆ ವೀಡಿಯೋ ಮಾಡ್ಕೊಳ್ಳಲ್ವಾ, ಯೂಟ್ಯೂಬ್ಗೆ ವೀಡಿಯೋ ಮಾಡ್ಕೊಳ್ಳಲ್ವಾ ಅಂತ ಹೇಳಿ ತುಂಬಾ ಕೇಳ್ತಾಯಿದ್ರು. ನೋಡಿ, ಇಲ್ಲಿ ತಿಂಡಿಗೆ ಪ್ಲೇಟ್ ಕೊಡ್ತಾಯಿದ್ರಲ್ಲ, ಆ ಅಣ್ಣ ಕೂಡ ಕೇಳ್ತಾಯಿದ್ರು, ವೀಡಿಯೋಸ್ನ ಮಾಡ್ಕೋತಾ ಇದೆಯಾ ಅಂತ ಹೇಳಿ. ನಾನು ಪ್ರತಿ ವರ್ಷ ಕೆಂಡನ ತುಳಿತೀನಿ. ನಮ್ಮಮ್ಮ ಮಾತ್ರ ಪ್ರತಿ ವರ್ಷವೂ ಮೂರು ಸುತ್ತು ಕೆಂಡನ ತುಳಿತಾರೆ. ತುಂಬ ಜನ ಇರ್ತಾರೆ, ಬಿಸಿಲು ಜಾಸ್ತಿ ಇರುತ್ತೆ, ಒಂದು ಸುತ್ತು ತುಳಿದ್ರೇ ಸಾಕು ಅಂತ ಅನ್ನಿಸ್ಬಿಟ್ಟಿರುತ್ತೆ. ಆ ಜನದೊಳಗೆ ಹೋಗಿ ನಮ್ಮಮ್ಮ ಮೂರು ಸುತ್ತು ಹೋಗಿ ಬರ್ತಾರೆ. ನಾವಂತೂ ರೇಗಿಸಿ ಇಟ್ಬಿಟ್ವಿ, ನೀನಂತೂ ಬಿಡು ಯಾವುದಾದ್ರೂ ಗ್ಯಾಪಲ್ಲಿ ನುಸ್ಕೊಂಡು ಮೂರು ಸುತ್ತು ಕೆಂಡನ ತುಳಿದು ಬಿಟ್ಟಿರ್ತೀಯ ಅಂತ ಹೇಳಿ ನಮ್ಮಮ್ಮನ ಕೂಡ ಸ್ವಲ್ಪ ಹೊತ್ತು ರೇಗಿಸ್ತಾ ಇದ್ವಿ. ಕೆಂಡನ ತುಳಿದ್ಬಿಟ್ಟು ನಮ್ಮಮ್ಮ ನಮ್ಮ ಮನೆಯವ್ರಿಗೆ ಮತ್ತು ಅನ್ವಿಕಾಗೆ ಅಂತ ಹೇಳ್ಬಿಟ್ಟು ತಿಂಡಿನೂ ಕೂಡ ತಗೊಂಡು ಬಂದು ಮನೆಗೆ ಇಟ್ಟಿದ್ದರು. ಮತ್ತು ನಾನು ನನ್ನ ತಂಗಿ ಹೋಗಿ ತಿಂಡಿನ ಇಸ್ಕೊಬಂದ್ವಿ. ಮತ್ತು ಅಪ್ಪ ಕೂಡ ಎರಡು ಪ್ಲೇಟ್ ತಿಂಡಿನ ತಂದುಕೊಟ್ರು. ಎಲ್ರಿಗೂ ಒಂದೊಂದು ಪ್ಲೇಟ್ ತಿಂಡಿನ ಇಸ್ಕೊಂಡೋಗಿ ತಿಂಡಿನ ತಿಂದ್ವಿ. ಅದಾದಮೇಲೆ ಮಧ್ಯಾಹ್ನಕ್ಕೆ ನೂರ ಒಂದು ಎಡೆನ ಇಡಿಸ್ತಾರೆ. ಪ್ರತಿ ವರ್ಷವೂ ಅದನ್ನು ಮಾಡ್ತಾರೆ. ಆದರೆ ಅದನ್ನು ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಹೋಗಲಿಲ್ಲ, ಅದನ್ನು ನೋಡೋಕ್ಕೆ ಆಗಲಿಲ್ಲ, ನಾನು ಮನೆಯಲ್ಲೇ ಇದ್ದೆ. ಮತ್ತು ಎರಡೂವರೆ ಅಷ್ಟರಲ್ಲಿ ಮಳೆ ಕೂಡ ತುಂಬಾ ಮಳೆ ಬಂದುಬಿಡ್ತು. ಮೂರು ಗಂಟೆ ಮೂರುವರೆ ಅಷ್ಟರಲ್ಲಿ ಸಿಡಿ ಆಡೋಕ್ಕೆ ಹೊರಡ್ತಾಯಿದ್ರು. ಒಂದು ಸುತ್ತು ಸಿಡಿನ ಆಡಿದರು, ಎರಡನೇ ಸುತ್ತು ಆಡೋ ಅಷ್ಟರಲ್ಲಿ ಸಿಡಿ ಕಂಬ ಮುರಿದೋಯ್ತು. ಇದಕ್ಕೆ ಎರಡನೇ ವರ್ಷ ಈ ರೀತಿ ಆಗಿದೆ. ಈಗ ಒಂದು ತ್ರೀ ಇಯರ್ಸ್ ಬ್ಯಾಕ್ ಒಂದು ಸಲ ಈ ರೀತಿ ಆಗಿತ್ತು.
ಸಿಡಿ ಕಂಬ ಮುರಿದೋಗಿದ ತಕ್ಷಣ ಅಲ್ಲಿದ್ದವರು ಸ್ವಲ್ಪ ಗಲಾಟೆನೂ ಕೂಡ ಮಾಡಿಕೊಂಡ್ರು. ಗಲಾಟೆ ಎದ್ದೊಳಗೆ ಬಿಡಲಿಲ್ಲ, ಪೊಲೀಸ್ ಇದ್ದರು, ಅವರೆಲ್ಲ ಅಲ್ಲೇ ಅವಾಯ್ಡ್ ಮಾಡಿಬಿಟ್ರು ಅದನ್ನೆಲ್ಲ. ಮಳೆ ಬರ್ತಾ ಇರೋದ್ರಿಂದ ಸಿಡಿಗೆ ಜಾಸ್ತಿ ಜನ ಬರಲ್ಲ ಅಂತ ಅಂದ್ಕೊಂಡಿದ್ವು, ಆದರೂ ತುಂಬ ಜನನೇ ಸೇರಿದರು ಸಿಡಿಗೆ. ಸಿಡಿ ಮುಗಿಸ್ಕೊಂಡು ಮನೆಗೆ ಹೋಗೋ ಅಷ್ಟರಲ್ಲಿ ಏಳು ಗಂಟೆ ಆಗೋಯಿತು. ಆದರೆ ಮಕ್ಕಳಿಗೆ ಆಟ ಸಾಮಾನು ಕೊಡ್ಸೋಕ್ಕೆ ಎಲ್ಲ ಅಂಗಡಿಗಳನ್ನು ಕ್ಲೋಸ್ ಮಾಡಿಬಿಟ್ಟಿದ್ರು. ಸಂಜೆ ಸಿಡಿಗೆ ಹೋದಾಗಲೇ ತುಂಬ ವ್ಯಾಪಾರ ಆಗ್ತಾಯಿದ್ದಿದ್ದು ಅವ್ರಿಗೆಲ್ಲನೂ. ಆದರೆ ತುಂಬ ಮಳೆ ಬಂದಿದ್ದರಿಂದ ಅವ್ರು ಅದನ್ನೆಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ರು. ಅಪ್ಪ ಹೇಳಿರೋದನ್ನು ಕೂಡ ಸ್ವಲ್ಪ ವೀಡಿಯೋ ಮಾಡಿದ್ದೀನಿ.
ಮತಹಾತನಾದ ರಾಜನು ಕಷ್ಟವನ್ನು ಸಹಿಸಲಾರದೆ ಈಗ ನನ್ನನ್ನೇ ಕೇಳಿಸ್ತಾ ಬರುತ್ತಿರುವನು. ಇದನ್ನು ಅದೇ ಸೂರಸೇನನ ಸಭೆಯಲ್ಲಿ ಅವರ ಸತ್ಯವನ್ನು ಪ್ರಕಾಶಗೊಳಿಸಿ ನಂತರ ನನ್ನ ನಿಜ ರೂಪವನ್ನು ತೋರಿಸದಿದ್ದರೆ ಸತ್ಯರದ ಅವನು ಶನೇಶ್ವರನೇ, ಛಾಯಾಪುತ್ರನೇ, ರಮಿಸುತ್ತನೆ.
ಅದೇ ದಶರಥ ಮಹಾರಾಜ, ನಾನು ಯಾರೆಂಬುದು ತಿಳಿಯಿತೆ?
ಸ್ವಾಮಿ, ನೇತ್ರವಿಲ್ಲದ ಪಾಪಿಯಾದ ನಾನು ನಿಮ್ಮನ್ನು ಯಾರೆಂಬುದಾಗಿ ಗುರುತಿಸಲಿ?
ಅದೇ ದಶರಥ ಮಹಾರಾಜ, ನಾನೇ ಶನೇಶ್ವರನು. ಈಗ ಕಣ್ಣುಗಳನ್ನು ನನ್ನ ಕಥೆಯನ್ನು ಕೇಳಲು, ನೋಡಲು, ಪೂಜಿಸಲು ಯಾರು ಅಸಹ್ಯ ಪಡುವವರು ಅಂತವರಿಗೆ ಕಾಡಿಸದೆ ಬಿಡು ಬಿಡತಕ್ಕವನಲ್ಲ. ನೀವು ನಿಮ್ಮ ರಾಜ್ಯಕ್ಕೆ ಹೋಗಿ ಸುಖವಾಗಿ ಬಾಳಿ. ನಿಮ್ಮ ರಾಜ್ಯವು ಸುಭಿಕ್ಷವಾಗಿರು.
ನಾನು ನೈಟ್ ಹನ್ನೆರಡು ಗಂಟೆ ತನಕ ನೋಡಿ ಅದಾದಮೇಲೆ ಮನೆಗೆ ಹೋಗಿ ಮಲ್ಕೊಂಡು ಮೂರು ಗಂಟೆಗೆ ಅಲಾರಾಮ್ನ ಇಟ್ಟಿದ್ದೆ. ಯಾಕೆಂದರೆ ಮೂರು ಗಂಟೆ
ನಮ್ಮ ಅಪ್ಪಾಜಿಯವ್ರದ್ದು ಪಾತ್ರ ಬರೋದರಿಂದ.
ಅಪ್ಪನ ಮನೆಗೆ ಹೋದಾಗ ಅಲ್ಲಿದ್ವಿ ಅನ್ನೋ ಖುಷಿಗಿಂತ ಜಾಸ್ತಿ ಆ ಮಕ್ಕಳನ್ನ ಸುಧಾರಿಸೋದೇ ಆಗೋಗ್ಬಿಡುತ್ತೆ. ಅದೇ ನಮಗೆ ಅರ್ಧ ತಲೆನೋವು. ಯಾಕೆಂದರೆ ಅಯ್ಯೋ ಒಂದು ಕೂಡ ಮಾತು ಕೇಳ್ತಾ ಇರಲ್ಲ ಮಕ್ಳುಗಳು, ಆ ಮಕ್ಳ ಜೊತೆ ಆಡೋದೇ ಆಗೋಗ್ಬಿಡುತ್ತೆ. ಇದಿಷ್ಟು ಇವತ್ತಿನ ವೀಡಿಯೋ. ವಿಡಿಯೋ ಇಷ್ಟ ಆದವರು ಒಂದು ಲೈಕ್ನ ಮಾಡಿ. ಮತ್ತು ಹನ್ವಿಕಾನ ಸಮ್ಮರ್ ಹಾಲಿಡೇಗೆ ಅಂತೇಳಿ ಅಮ್ಮ ಮನೆಯಲ್ಲೇ ಬಿಟ್ಟು ಹೋಗ್ತಾಯಿದ್ದೀನಿ. ಈ ವಿಡಿಯೋನ ಸರಿಯಾಗಿ ಎಡಿಟ್ ಮಾಡೋಕ್ಕಾಗಲೇ ಇಲ್ಲ, ಕಾರಣ ಏನು ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಆದರೂ ಕೂಡ ವಿಡಿಯೋನ ಪೂರ್ತಿ ನೋಡಿ ಫ್ರೆಂಡ್ಸ್.